Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಮಂಜ ಹಾಲು ತಗೋ ಬಂದಿರ್ತಾನೆ. ಆಗ ಮೀನಾ ಕುಸುಮಗೆ, ಅಮ್ಮ ಹಾಲು ಕಾಯಿಸಿಡು, ಅವ್ರು ಎದ್ಮೇಲೆ ಟೀ ಮಾಡೋಣ ಅಂದಾಗ ಕುಸುಮ ಇದು ಬೇರೆನಾ ಅಂದಾಗ ಮೀನಾ, ಅಮ್ಮ ಇಲ್ಲೇ ನಿಂತ್ಕೊಂಡು ಏನೇನೋ ಮಾತಾಡಬೇಡ ಸರಿನಾ, ಒಡೆ ಮಾಡೋದಕ್ಕೆ ಬೇಳೆನ ನೆನೆಸಿಟ್ಟಿದ್ದೀನಿ, ಹೋಗಿ ರುಬ್ಬು ಅಂದಾಗ ಕುಸುಮ, ಹಿಟ್ಟಲ್ಲ ರುಬ್ಬಬೇಕಾಗಿರೋದು, ನನಗೆ ಬರ್ತಿರೋ ಕೋಪಕ್ಕೆ ನಿನ್ನೆನೇ ರುಬ್ಬಬೇಕು ಅನ್ನಿಸ್ತಾ ಇದೆ ಅಂತಿರ್ಬೇಕಾದ್ರೆ ಸೂರ್ಯನಿಗೆ ಫೋನ್ ಬರುತ್ತೆ. ಆಗ ಎದ್ದು ಯಾರು ಯಾರು ಅಂತಿರ್ಬೇಕಾದ್ರೆ ಮೀನಾ ಬಂದು, ರೀ ಫೋನ್ ಸೌಂಡು ಅದು ಅಂದಾಗ ಸೂರ್ಯಗೆ ಟ್ರಿಪ್ಗೆ ಫೋನ್ ಕಾಲ್ ಬಂದಿರುತ್ತೆ. ಹಾಗೆ ಎದ್ದು ಬಂದಾಗ ಕುಸುಮ ಅಳಿಯಂದ್ರೆ ಟಿ ಅಂತ ಅಂದಾಗ ಸೂರ್ಯ ಬಂತು ಅತ್ತೆ, ಯಾರೋ ಹೆಂಗಸರು ಚಿಕ್ಕಪೇಟೆಗೆ ಹೋಗ್ಬೇಕಂತೆ ಶಾಪಿಂಗ್ಗೆ, ಹೊಟ್ಟೆ ಬಿರಿಯ ತಿಂದು ಕಣ್ ತುಂಬ ನಿದ್ದೆ ಬರ್ತಾ ಇತ್ತು ಅಂದಾಗ ಮೀನಾ ಹೌದಾ, ಆಗಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ರಿ ಅನ್ಬೇಕಾದ್ರೆ ಕುಸುಮ ಮೀನಾ ಕೈ ಮೇಲೆ ಹೊಡೆದು, ಅಲ್ಲ ಕಣೆ ಅಳಿಯಂದ್ರಿಗೆ ಇದೆ ಅಂತ ಹೇಳ್ತಾ ಇಲ್ವಾ, ಅಲ್ಲ ಗಿರಾಕಿ ಕಾಯ್ತಾ ಇದ್ದಾರೆ ಅಂದಾಗ ಕನಕ ಇವತ್ತೊಂದು ದಿವಸ ಲೀವ್ ತಗೊಳ್ಳಿ ಬಾವ ಅಂದಾಗ ಕುಸುಮ ಸುಮ್ಮನೆ ಇರೇ, ನಮ್ಮಂತ ಕೂಲಿ ಮಾಡೋರು ಕೆಲಸ ಮಾಡಿದ್ರೇನೆ ದಿನ ಕಳೆಯೋದು ಅಂದಾಗ ಸೂರ್ಯ ಹೌದು ಹೌದು ಅತ್ತೆ, ಗಾಡಿ ಸಾಲ ಬಾಡಿಗೆ ಎಲ್ಲ ನೆನಪಾದರೆ ತಲೆ ಕೆಟ್ಟೋಗುತ್ತೆ, ಮೀನಾ ಹೋಗಲೇಬೇಕು ಅಂದಾಗ ಮೀನಾ ಟೀ ಮಾಡ್ಕೊ ಬರ್ತೀನಿ ಅಂದಾಗ ಸೂರ್ಯ ಸರಿನಮ್ಮ ನಾನು ಮಖ ತೊಳ್ಕೊ ಬರ್ತೀನಿ ಅಂತ ಹೋಗ್ತಾರೆ. ಆಗ ಕುಸುಮ ಮೀನಾ ನಿನ್ನ ಗಂಡ ಮತ್ತೆ ಮಲಗಿಬಿಟ್ರೆ ಅಂದಾಗ ಮೀನಾ ಅವರು ಅದನ್ನೇ ಮಾಡೋದು ಅಂತ ಟೀ ಮಾಡೋಕ್ಕೆ ಹೋಗ್ತಾಳೆ. ಹಿಂದೆನೆ ಕುಸುಮನು ಕನಕನು ಬರ್ತಾರೆ. ಆಗ ಕುಸುಮ ಮೀನಾ ಅಳಿಯಂದ್ರು ಅವರಾಗೆ ಅವರು ಹೋಗ್ತೀನಿ ಅಂದರೆ ನೀನು ಯಾಕೆ ಟೀ ಮಾಡ್ತೀನಿ ಅಂತ ತಡೆದೆ ಅಂದಾಗ ಮೀನಾ ಅಮ್ಮ ನಿದ್ದೆ ಮಾಡಿ ಈಗ ಎದ್ದಿದ್ದಾರೆ, ಟೀ ಕುಡ್ಕೊಂಡು ಹೋದ್ರೆ ಫ್ರೆಶ್ ಆಗಿ ಇರುತ್ತೆ ಅಂದಾಗ ಕನಕ ಬಾವ ಇಲ್ಲೇ ಇದ್ರೆ ಅಕ್ಕಂಗೆ ಖುಷಿ ಅನಿಸುತ್ತೆ ಅಂದಾಗ ಮೀನಾ ಹೌದು ಅಂತಾಳೆ. ಆಗ ಕುಸುಮ ಅವರು ಹೋಗೋವರೆಗೂ ನೀವು ಸುಮ್ಮನೆ ಇರದೆ ಏನಾದರೂ ಮಾತಾಡಿದ್ರೆ ನಿನ್ನ ತಲೆ ಮೇಲೆ ಕುಕ್ಬಿಡ್ತೀನಿ ಅಂತಾಳೆ. ಆಗ ಸೂರ್ಯ ಮೀನಾ ಟವಲ್ ಕೊಡಮ್ಮ ಅಂದಾಗ ಮೀನಾ ಟವಲ್ ತಗೊಂಡೋಗಿ ಕೊಡ್ತಾಳೆ. ಆಗ ಸೂರ್ಯ ಮೀನಾ ನಾನು ಹೊರಡ್ತೀನಮ್ಮ ಅಂದಾಗ ಮೀನಾ ರೀ ನಿಮಿಷ ಟೀ ಆಗೋಗುತ್ತೆ ಕುಡ್ಕೊಂಡು ಹೋಗಿರಂತೆ ಅಂದಾಗ ಸೂರ್ಯ ಇಲ್ಲಮ್ಮ ಅಲ್ಲೇ ಹೋಗ್ತಾ ಎಲ್ಲಾದರೂ ಕುಡ್ಕೋತೀನಿ, ಲೇಟ್ ಆಯಿತು, ಟ್ರಾಫಿಕ್ ಬೇರೆ ಇರುತ್ತೆ ಅಂದಾಗ ಕುಸುಮ ಹೌದೌದು ಈ ಟೈಮಲ್ಲಿ ಕಾರ್ ಓಡ್ಸೋಕ್ಕೆ ಟ್ರಾಫಿಕ್ ಇರಲ್ಲ, ಅದೇ ಒಳ್ಳೆಯದು, ಹೋಗಿ ಬನ್ನಿ ಅಳಿಯಂದ್ರೆ ಅಂದಾಗ ಕನಕ ಯಾರಿಗಮ್ಮ ಅಂದಾಗ ಕುಸುಮ ಕನಕ ಕಾರ್ ಓಡ್ಸೋಕೆ ಟ್ರಾಫಿಕ್ ಇರಲ್ಲ, ರೋಡು ಖಾಲಿ ಇರುತ್ತೆ ಅಂದೆ ಅಂದಾಗ ಸೂರ್ಯ ಸರಿ ಬರ್ತೀನಿ ಅಂತ ಇರೋ ಸ್ಮೆಲ್ಲ ನೋಡಿ ಮೀನಾ ಆಹಾ ಅಡುಗೆ ಸೂಪರಾಗಿತ್ತು, ಅದರ ವಾಸನೆ ಇನ್ನೂ ನನ್ನ ಕೈಲಿ ಬಿಟ್ಟು ಹೋಗ್ತಾನೆ ಇಲ್ಲ, ಇನ್ನೂ ಇದೆಯಾ ಅಂದಾಗ ಮೀನಾ ಇದೆ ರೀ ಅಂತಾಳೆ. ಆಗ ಸೂರ್ಯ ಸರಿ ಆಯಿತು ತೆಗೆದು ಇಡು, ನಾನು ರಾತ್ರಿ ಬಂದು ತಿಂತೀನಿ, ಈಗಲೇ ಬಿಸಿ ಮಾಡೋಕೆ ಹೋಗ್ಬೇಡ, ರಾತ್ರಿ ಬರ್ತೀನಲ್ಲ ಆಗ ಬಿಸಿ ಮಾಡ ಆಯಿತಾ, ಬರ್ತೀನಿ ಮೀನಾ ಅಂತಾರೆ. ಆಗ ಮೀನಾನು ಸೂರ್ಯನ ಕಳ್ಸ್ಕೊಳಕ್ಕೆ ಹೋಗ್ತಾಳೆ. ಆಗ ಮಂಜ ಹುಷಾರು ಬಾವ ಮಳೆ ಬರೋಕ್ಕಿಂತ ಮುಂಚೆ ಬಂದ್ಬಿಡಿ ಅಂದಾಗ ಕುಸುಮ ಮಂಜುಂಗೆ ಹೊಡಿತಾಳೆ. ಆಗ ಕನಕ ಅಮ್ಮ ಮಳೆ ಬರೋಕ್ಕಿಂತ ಮುಂಚೆ ಬಂದರೆ ಬೇಗ ಊಟ ಮಾಡ್ಬೋದು ಅಲ್ವಾ ಅಂದಾಗ ಕುಸುಮ ನೀವಿಬ್ಬರು ಸುಮ್ಮನೆ ಇರದೆ ಹೋದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಅಳಿಯಂದ್ರು ಮನೆಗೆ ಬಂದಿರೋದು ಅವ್ರ ಅಮ್ಮಂಗೆ ಗೊತ್ತಾದರೆ ಏನು ಮಾಡ್ತಾರೋ ಅನ್ನೋ ಎದುರಿಕೊಂಡಿದ್ದೀನಿ, ಮತ್ತೆ ರಾತ್ರಿ ಬರೋಕೆ ಹೇಳ್ತಿರಲ್ಲ ಅದು ಮಳೆ ಬರೋಕ್ಕಿಂತ ಮುಂಚೆ ಬರಬೇಕಂತೆ ಅಂತ ಹೇಳ್ತಾರೆ. ಸೂರ್ಯ ಮೀನಾ ಕಾರ್ ಹತ್ರ ಬರ್ತಾರೆ. ಆಗ ಸೂರ್ಯ ಏನಮ್ಮ ನಿಮ್ಮ ಮನೆ ಹತ್ರ ತುಂಬ ಧೂಳಾಗಿದೆ ಅಂತ ಕಾರ ಒರೆಸ್ತಿರ್ಬೇಕಾದ್ರೆ ಮಾದೇಶನ ಕಡೆ ರೋಡಿಯರು ನೋಡ್ತಿರ್ತಾರೆ. ಹಾಗೆ ಸೂರ್ಯನು ರೋಡಿಗಳನ್ನ ನೋಡ್ತಾನೆ. ಸರಿ ಬರ್ತೀನಿ ಅಂತ ಹೋಗ್ತಾ ಮೀನಾ ಎಲ್ಲ ಬರ್ಕೋತಾರಲ್ಲ, ಅದು ಚಿಕ್ಕ ಬುಕ್ ಇರುತ್ತಲ್ಲ, ಅದನ್ನು ಅಲ್ಲೇ ಬಿಟ್ಟು ಬಂದಿದ್ದೀನಿ, ತಗೋಬಾರಮ್ಮ ಅಂತ ಹೇಳಿದಾಗ ಮೀನಾ ತಗೋಬರಕ್ಕೆ ಹೋಗ್ತಾಳೆ. ಅಲ್ಲಿಂದ ರೌಡಿಗಳು ಹೋಗ್ತಾರೆ. ಆಗ ಸೂರ್ಯ ಮನೆ ಒಳಗೆ ಬರ್ತಾನೆ. ಕುಸುಮ ಅಳಿಯಂದ್ರೆ ನೀವು ಹೋಗ್ಲಿಲ್ವಾ ಅಂದಾಗ ಸೂರ್ಯ ಇಲ್ಲೇ ಆತೆ ಹೋಗಲ್ಲ, ಮೀನಾ ಟೀ ತಗೋಬಾರೆ ಅಂದಾಗ ಮೀನಾ ಬಂದೇರಿ ಅಂದಾಗ ಕುಸುಮ ಅಲ್ಲ ಗಿರಾಕಿ ಫೋನು ಅಂತ ಹೋದ್ರಿ ಅಂದಾಗ ಸೂರ್ಯ ಬಂದಿದ್ದೆ ಚೇತನ್ಗೆ ಫೋನ್ ಮಾಡಿ ಟ್ರಿಪ್ಗೆ ಹೋಗೋದಕ್ಕೆ ಹೇಳ್ದೆ ಅತ್ತೆ ಅಂದಾಗ ಕುಸುಮ ಏನಪ್ಪ ನೀನು ಟ್ರಿಪ್ ಸಿಗೋದೇ ಅಪರೂಪ ಅಂತೀಯ, ಈಗ ಬಿಟ್ಟರೆ ಹೇಗಪ್ಪ? ಸೂರ್ಯ ನಾನು ಇಲ್ಲೇ ಇದ್ದು ಸರಿ ಮಾಡಬೇಕಾಗಿರೋದು ಇದೆ ಅತ್ತೆ, ಅದು ಕಾರಲ್ಲಿ ಸಣ್ಣ ಟ್ರಾವೆಲ್ ಅತ್ತೆ, ಅದು ಅಲ್ಲದೆ ಸಿಕ್ಕಾಬಟ್ಟೆ ಟಯರ್ಡ್ ಆಗೋಗಿದೆ, ಇವತ್ತು ರಾತ್ರಿ ಇಲ್ಲೇ ಇದ್ದು ಬೆಳಗ್ಗೆ ಹೋಗ್ತೀನಿ ಅಂದಾಗ ಟೆನ್ಷನ್ ಮಾಡ್ಕೊತಿರ್ತಾರೆ. ಆಗ ಅಕ್ಕಪಕ್ಕ ಮನೆಯವರೆಲ್ಲ ಬರ್ತಾರೆ. ಆಗ ಸೂರ್ಯ ಮೀನಾ ಎಲ್ಲರಿಗೂ ಟೀ ತಗೋಬಾರಮ್ಮ ಅಂತ ಕರೀತಾನೆ. ಆಗ ಎಲ್ಲರೂ ಕೂತ್ಕೋತಾರೆ. ಏನಪ್ಪ ಸೂರ್ಯ ಹೆಂಡ್ತಿನ ಬಿಟ್ಟಿರೋಕ್ಕಾಗದೆ ಅಂತ ಹಿಂದೆನೇ ಓಡ್ ಬಂದ್ಬಿಟ್ಟಿದೀಯಾ ಅಂದಾಗ ಸೂರ್ಯ ಏನು ಮಾಡೋದಕ್ಕ, ರುಚಿಯಾಗಿ ಅಡುಗೆ ಮಾಡೋ ಮೀನನ್ನ ನಮ್ಮ ಅತ್ತೆ ಕರ್ಕೊ ಬಂದ್ಬಿಟ್ಟಿದ್ದಾರೆ, ನಮ್ಮ ಮನೇಲಿ ಬೇರೆ ಅಡುಗೆ ಮಾಡಿರಲಿಲ್ಲ, ಅದಕ್ಕೆ ಇಲ್ಲೇ ಬಂದೆ, ಅಡುಗೆ ಅಂತೂ ತುಂಬ ಅದ್ಭುತವಾಗಿ ಇತ್ತು. ಏನಮ್ಮ ಮೀನಾ ನಿನ್ನ ಕೈ ರುಚಿ ಆಷಾಢದಲ್ಲಿ ಗಂಡನ ಕರ್ಸ್ಕೊಬಿಟ್ಟಿದೀಯಾ, ನಮ್ಮ ಮೀನಾ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ಚೆನ್ನಾಗಿ ಗೊತ್ತಿರೋ ವಿಷಯ, ಹಾಗಂತ ನೀನು ಆಷಾಢದಲ್ಲಿ ಅತ್ತೆ ಮನೆಗೆ ಬಂದ್ಬಿಡೋದೇನಪ್ಪ, ಈ ವಿಷಯ ಗೊತ್ತಿಲ್ವೇನಮ್ಮ ಅಂದಾಗ ಕುಸುಮ ಅದು ಅದು ಅಂತಿರ್ಬೇಕಾದ್ರೆ ಪಕ್ಕದಲ್ಲಿ ಆಷಾಢ ಎಲ್ಲ ನಮ್ಮ ಕಾಲಕ್ಕೆ ಮುಗೀತಮ್ಮ, ಇವಾಗ ಯಾರು ಹೇಳ್ತಾರೆ ನನ್ನ ಮಗ ಮೇಲೆ ಹುಟ್ಟಿರೋದು, ಅವನು ಎಷ್ಟು ಚುರುಕಾಗಿದ್ದಾನೆ ಅಂತ ಗೊತ್ತಾ, ಅಷ್ಟಕ್ಕೂ ಮನೆಗೆ ಬಂದ ಅಳಿಯಂದ್ರನ್ನ ಯಾಕೆ ಬಂದೆ ಏನಕ್ಕೆ ಬಂದೆ ಅಂತ ಕೇಳ್ತಾರ ಅಂದಾಗ ಕನಕ ಟೀ ತಗೊಬಂದು ಕೊಡ್ತಾಳೆ. ಆಗ thanks ಅಪ್ಪ ಅಂದಾಗ ನಾನಲ್ಲ ಕನಕ ತಂದಿರೋದು, ಅವಳಿಗೆ thanks ಹೇಳಿ ಅಂತ ಸೂರ್ಯ ಹೇಳಿದಾಗ ಅದಕ್ಕಲ್ಲಪ್ಪ ಮಾದೇಶನ್ ಕಾಟ ತಪ್ಪಿಸ್ತಲ್ಲ, ಅದಕ್ಕೆ ನಾವೆಲ್ಲರೂ ನಿನಗೆ thanks ಹೇಳೋಣ ಅಂತ ಬಂದಿದ್ದೀವಿ, ಇವಾಗ ಎಲ್ಲ ನಾವು ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಿದ್ದೀವಿ, ಆ ಮಾದೇಶನ್ ಕಾಟದಿಂದ ಬಡ್ಡಿ ಬಡ್ಡಿ ಕಟ್ಟಿನೇ ಸಾಕಾಗೋಗ್ತಿತ್ತು, ಸುಮ್ಮನೆ ಕೊಟ್ಟಾಗ ಈಸ್ಕೊಂಡು ಹೋಗ್ತಾನೆ ಅಂದಾಗ ಸೂರ್ಯ ಹಾಗೇನೆ ಆಂಟಿ, ನಾವು ಎದುರುಕೊಂಡ್ರೆ ಎದುರಿಸ್ತಾರೆ, ಎದುರುಕೊಳ್ದೆ ಇದ್ದರೆ ಅವರೇ ಎದುರ್ಕೋತಾರೆ, ನಮ್ಮ ಅಜ್ಜಿ ಒಂದು ಕತೆ ಹೇಳ್ತಿದ್ರು ಅಂತ ಹೇಳಿ ಎಲ್ಲರೂ ನಗ್ತಿರ್ತಾರೆ. ಆಗ ಕುಸುಮಗೆ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಜೋಕ್ಸ್ ಕೂಡ ಹೇಳ್ತಿರ್ತಾನೆ, ಎಲ್ಲರೂ ನಗ್ತಿರ್ತಾರೆ. ಆಗ ಸೂರ್ಯ ಊಟ ಮಾಡ್ತಾ ನೀವು ಊಟ ಮಾಡಿ, ನಿಮಗೆ ಮೀನಿನ ಕೈ ರುಚಿ ತಿನ್ನೋದಕ್ಕೆ ಅದೃಷ್ಟ ಇಲ್ಲ ಅನ್ಸುತ್ತೆ ಅಂತ ಎದ್ದೋಗಿ ಕೈ ತೊಳೆಯೋಕ್ಕೆ ಹೋದಾಗ ಏನು ಕುಸುಮ ಅಳಿಯಂದ್ರು ಮನೆಗೆ ಹೋಗೋ ಹಾಗೆ ಕಾಣಿಸ್ತಿಲ್ಲ. ಕುಸುಮ ನೀವೆಲ್ಲ ಹೀಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಹೇಗೆ ಹೋಗ್ತಾರೆ, ನೀವೆಲ್ಲ ಮನೆಗೆ ಹೋಗಿ ಅಂದಾಗ ಹೋಗ್ತಿರ್ತಾರೆ. ಆಗ ಸೂರ್ಯ ಬಂದು ಎಲ್ಲಿಗೆ ಹೋಗ್ತಿದ್ದೀರಾ, ಇನ್ನೊಂದು ಕತೆ ಇದೆ ಕೇಳಿಸ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಕುಸುಮ ಮೀನನ್ ಕರ್ಕೊಂಡು ಒಳಗಡೆ ಹೋಗಿ ಅಲ್ವೇ ಮೀನಾ ಎಲ್ಲರೂ ಏನು ಮಾತಾಡ್ತಿದ್ದಾರೆ ಗೊತ್ತಾ, ಈಗ ಅಳಿಯಂದ್ರು ಮನೆಗೆ ಹೋಗ್ತಾರೋ ಇಲ್ವೋ ಅಂದಾಗ ಮೀನಾ ಏನಮ್ಮ ನಾನು ನೋಡ್ತಾನೆ ಇದ್ದೀನಿ, ಬಂದಾಗಿಂದ ಅವ್ರನ್ನ ಓಡ್ಸೋಕೆ ನೋಡ್ತಿದೀಯಲ್ಲ ನೀನು ಅಂದಾಗ ಕುಸುಮ ನೀನು ಏನು ಹೇಳ್ದೆ, ಬಂದು ಊಟ ಮಾಡಿಕೊಂಡು ಹೋಗ್ತಾರೆ ಅಂದೆ, ಮಧ್ಯಾಹ್ನ ಊಟ ಆಯಿತು, ರಾತ್ರಿ ಊಟ ಆಯಿತು, ಈಗ ಹೋಗಿ ಮನೆಗೆ ಅಂತ ಹೇಳೋದು ಅಲ್ವಾ ಅಂದಾಗ ಮೀನಾ ನಾನು ಯಾಕೆ ಕೇಳಮ್ಮ, ನೀನೇ ಬೇಕಿದ್ರೆ ಹೋಗಿ ಹೇಳು ಅಂತಾರೆ. ಆಗ ಕುಸುಮ ಅರ್ಥ ಆಗ್ತಿಲ್ವಾ, ನಾನು ಹೋಗಿ ಹೇಳಿದ್ರೆ ತಪ್ಪಾಗುತ್ತೆ ಅಂದಾಗ ಮೀನಾ ನೀನು ಹೋಗಿ ಹೇಳದಿದ್ರೆ ಹೇಳು, ಇಲ್ಲ ಅಂದರೆ ಸುಮ್ಮನೆ ಇರು ಅಂದಾಗ ಕುಸುಮ ಏನೇ ಇಲ್ಲೇ ಇರ್ತಾರೆ ಅಂತ ಹೇಳ್ತಿದೀಯಾ, ಹಾಗೆಲ್ಲ ಇರಬಾರ್ದು ಕಣೆ ಅಂದಾಗ ಮೀನಾ ಅಮ್ಮ ಯೋಚನೆ ಮಾಡಬೇಡ, ಅವರು ರೂಮಲ್ಲಿ ಮಲ್ಕೋತಾರೆ, ನಾವೆಲ್ಲ ಹಾಲಲ್ಲಿ ಮಲ್ಕೊಳ್ಳೋಣ ಸರಿನಾ ಅಂತ ಹೇಳಿ ನಾ ರೂಮಿಂದ ಹೊರಗಡೆ ಬರ್ತಾರೆ. ಆಗ ಸೂರ್ಯ ಅಲ್ಲಿ ನೋಡು ಎಲ್ಲರನ್ನೂ ಕಳಿಸ್ದೆ, ನಾನು ಜೋಕ್ ಹೇಳಿದ್ರನ್ನ ನೆನೆಸ್ಕೊಂಡು ನಗ್ತಾ ಹೋಗ್ತಿದ್ದಾರೆ. ಕನಕ ಕಾಲೇಜ್ ಇಲ್ಲೇನಮ್ಮ, ನೀನು ಓದಿರೋದನ್ನು ನಾನು ನೋಡೇ ಇಲ್ವಲ್ಲ ಅಂತ ಹೇಳಿದಾಗ ಇಲ್ಲ ಬಾವ, ನಾನು ಬಂದ ತಕ್ಷಣನೇ ಓದ್ಕೊಂಡೆ ಅಂತ ಹೇಳ್ತಾರೆ. ಆಗ ಸೂರ್ಯ ಚೆನ್ನಾಗಿ ಓದ್ರು, ಮನೋಜನ್ ಥರ ತುಂಬ ಎಲ್ಲ ಓದಬೇಡ, ಕೆಲಸನೇ ಸಿಗಲ್ಲ ಆಮೇಲೆ. ಅತ್ತೆ ಹೂ ಕಟ್ಟಲ್ವಾ, ನಾನು ಕಟ್ತೀನಿ ಬನ್ನಿ ಅಂದಾಗ ಕುಸುಮ ಇಲ್ಲ ಅಳಿ ಅಂದರೆ ಬೆಳಗ್ಗೆ ಕಟ್ತೀವಿ, ಫ್ರೆಶ್ ಆಗಿರುತ್ತೆ ಅಂತಾರೆ. ಆಗ ಸೂರ್ಯ ಈ ಮನೇಲಿ ಹೂ ವಾಸನೆಗಿಂತ ಮೀನಾ ಅಡುಗೆ ವಾಸನೆನೇ ತುಂಬ ಜೋರಾಗಿದೆ ಅಂದಾಗ ಕುಸುಮ ಅಲ್ಲ ಅಳಿ ಅಂದರೆ ರಂಗಣ್ಣವರು ಏನು ಹೇಳಿಲ್ವಾ ಅಂದಾಗ ಸೂರ್ಯ ಅತ್ತೆ ಈ ಸಾಂಬಾರನ್ನ ಬಾಕ್ಸಲ್ಲಿ ಹಾಕೋ ಬರ್ತೀನಿ ಅಂತ ಹೇಳಿದ್ದೀನಿ ಅಂದಾಗ ಕುಸುಮ ಆಗಲ್ಲಪ್ಪ, ನೀವು ಇಲ್ಲಿಂದ ಯಾವಾಗ ಹೊರಡ್ತೀರಾ ಅಂತ ಏನು ಕೇಳಿಲ್ವಾ ಅಂದಾಗ ಸೂರ್ಯ ಕೇಳಿದ್ರು ಬರ್ತೀನಿ ಅಂತ ಹೇಳಿದ್ದೀನಿ ಅಂದಾಗ ಕುಸುಮ ಆಗಿದ್ರೆ ಸರಿನಪ್ಪ, ಸಾಂಬಾರನ್ನ ಬಿಸಿ ಮಾಡಿ ಬಾಕ್ಸ್ಗೆ ಹಾಕ್ತೀನಿ ತಗೊಂಡೋಗಿ ಅಂತ ಹೇಳಿದಾಗ ಸೂರ್ಯ ಅತ್ತೆ ಈಗ ಬಿಸಿ ಮಾಡಿ ಬೆಳಗ್ಗೆ ಹೋಗ್ತೀನಲ್ಲ ಆವಾಗ ಬಿಸಿ ಮಾಡಿ ಬಾಕ್ಸ್ಗೆ ಹಾಕಿ ಅಂದಾಗ ಕುಸುಮ ಅದಕ್ಕೆ ಕಪ್ಪ ಸುಮ್ಮನೆ ಬಂದು ಹೋಗಿ ಅಂದಾಗ ಸೂರ್ಯ ಅತ್ತೆ ನಾನು ಇಲ್ಲೇ ಇರ್ತೀನಿ ಅಂದಾಗ ಕುಸುಮ ಅಳಿಯಂದ್ರೆ ಇದು ಆಷಾಢ ಅಂದಾಗ ಸೂರ್ಯ ನಮ್ಮನೇಲಿ ಶ್ರಾವಣ ಅತ್ತೆ ಅಂದಾಗ ಕುಸುಮ ಏನಪ್ಪ ಅಂದಾಗ ಸೂರ್ಯ ಏನತ್ತೆ ಇಲ್ಲಿ ಆಷಾಢ ಆದರೂ ನಮ್ಮನೇಲೂ ಆಷಾಢ ತಾನೇ ಅಂದಾಗ ಕುಸುಮ ಆಗಲ್ಲಪ್ಪ, ಅಳಿಯಂದ್ರಿಗೆ ಒಳಗಡೆ ಗಾಳಿ ಬರಲ್ಲ, ತುಂಬ ಸೆಕೆ ಆಗುತ್ತೆ ಅಂದಾಗ ಕನಕ ಕಿಟಕಿ ತೆಗೆದ್ರೆ ಗಾಳಿ ಬರುತ್ತೆ ಅಮ್ಮ ಅಂತಾರೆ. ಆಗ ಕುಸುಮ ಕಿಟಕಿ ತೆಗೆದ್ರೆ ಗಾಳಿ ಬರಲ್ಲ, ಸೊಳ್ಳೆ ಬರುತ್ತೆ ಅಂದಾಗ ಮಂಜ ಸೊಳ್ಳೆ ಬತ್ತದೆ ಹಚ್ಚಿದ್ರೆ ಆಯ್ತಮ್ಮ ಅಂತಾರೆ. ಆಗ ಕುಸುಮ ಮಂಜ ಸೊಳ್ಳೆ ಬತ್ತಿ ಹೊಗೆ ಅಳಿಯಂದ್ರಿಗೆ ಆಗಲ್ಲ ಕಣೋ ಅಂದಾಗ ಸೂರ್ಯ ಅತ್ತೆ ನನ್ನ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ಮಾಡಿ ಮೇಲೆ ನನಗೆ ಚಾಪೆ ಹಾಸ್ಕೊಡಮ್ಮ ಅಂದಾಗ ಕುಸುಮ ಬೇಡ ಅಳಿಯಂದ್ರೆ ಹೊರಗಡೆ ಮಲಗೋದು ಅಂದಾಗ ಸೂರ್ಯ ಅಯ್ಯೋ ಅತ್ತೆ ನಮ್ಮ ಅಜ್ಜಿ ಊರಿಗೆ ಹೋದಾಗ ಜಗ್ಲಿ ಮೇಲೆ ಮಲಗೋದು, ಎಷ್ಟೋ ದಿನ ಆದಮೇಲೆ ಹೊರಗಡೆ ಮಲಗೋಕೆ ಚಾನ್ಸ್ ಸಿಗ್ತಿದೆ, ನನಗೇನು ಬೇಜಾರಿಲ್ಲ ಅತ್ತೆ, ನೀವು ಹ್ಯಾಪಿಯಾಗಿರಿ, ಮೀನಾ ಮೇಲ್ ಹೋಗ್ತೀನಿ ಚಾಪೆ ತಗೋ ಬಾರಮ್ಮ ಅಂತ ಹೋಗ್ತಿದ್ದಾರೆ. ಆಗ ಮೀನಾ ಮಂಜುನ ಜೊತೆಲಿ ಕಳಿಸ್ತಾರೆ. ಆಗ ಕುಸುಮ ಏ ಮೀನಾ ನಿಂತ್ಕೊಳ್ಳೆ ಮಲ್ಗೋಣ ಬಾ ಅಂತ ಕರೆದ್ರೆ ನೀನೇನೆ ಚಾಪೆ ಬೆಡ್ಶೀಟು ತೊಗೊಂಡು ಹೋಗ್ತಿದೀಯಾ ಅಂದಾಗ ಅವರು ಮಲ್ಕೋಬೇಕಲ್ವಮ್ಮ ಅಂದಾಗ ಕುಸುಮ ಬಿಟ್ಟರೆ ಅವ್ರ ಜೊತೆನೇ ಮಲ್ಕೋ ಆಗಿದೀಯಾ ಇದೇನೇ ಎಲ್ಲ ಅಂದಾಗ ಮೀನಾ ಅವ್ರಿಗೆ ಸರಿ ಅನ್ಸಿದ್ರೆ ನನಗೂ ಹಾಗೆ ಅಮ್ಮ ಅಂತಾಳೆ.